ನಮ್ಮೆಲ್ಲ Halli Kiddi ಪ್ರೀತಿಯ ವೀಕ್ಷಕರಿಗೆ ಮೊದಲನೇದಾಗಿ ಸಂಕ್ರಮಣ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಕುಂತಲಾ ಅವರು ಫಸ್ಟ್ ಲೈಕ್ ಫಸ್ಟ್ ಕಮೆಂಟ್ ಮಾಡ್ಯಾರ, ನಿಮಗೂ ಕೂಡ ಧನ್ಯವಾದಗಳು ಶಕುಂತಲಾ. ಕಮೆಂಟ್ ಮಾಡಿದಂಥ ನಮ್ಮೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದ ತಿಳಿಸ್ತೀನಿ. ತಿರ್ಕಪ್ಪನ ಕಾಮಿಡಿ ಹಾಕಂತ ಹೇಳಿ ಬಹಳಷ್ಟು ಜನ ಕಮೆಂಟ್ ಮಾಡಿರಿ. ನಿಜವಾಗ್ಲೂ ನನಗಂತೂ ಬಹಳ ಖುಷಿ ಆಗೈತಿ.
ರೀ. ಯಾಕ ಮುಂಜಾನೆ ಬೆಲ್ಲದ ಚಾ ಕುಡಿಸಿನಿ, ಶಕ್ತಿ ಇಲ್ದಾರಂಗ ಅಂತೀಯಲ್ಲ?
ಬೆಲ್ಲದ ಚಾ ಅಂತ ಬೆಲ್ಲದ್ದು ಅದ್ರಾಗ ಬೆಲ್ಲನ ಇದ್ದಿದ್ದಿಲ್ಲ.
ರೀ.
ಇಬ್ರು ಬರೇ ರೀ ರೀ ಅಂತೀರೋ, ಮುಂದಿನ ವಿಷಯ ಹೇಳ್ತಿರೋ.
ಮತ್ತ ಮದುವೆ ಆಗಿಂದ ಎಲ್ಲಿ ಹನಿಮೂನ್ಗೂ ಕರ್ಕೊಂಡು ಹೋಗ್ಲಿಲ್ಲ, ಏನು ಇಲ್ಲ. ಆಸ್ತಿ ನೋಡಿ ಮದುವೆ ಮಾಡ್ಕೊಂಡ್ರ ಏನು ಸುಖ ಇಲ್ಲ. ಆ ಲಾಯರ್ ಯಾವಾಗ ಭೇಟಿ ಅಕ್ಕಾನು, ನೀ ಹೇಳ್ದಂಗ ಯಾವಾಗ ಕೇಳ್ತೀಯೋ, ನಮ್ಮ ಕೈಗೆ ಯಾವಾಗ ಆಸ್ತಿ ಬರ್ತೈತ್ಯೋ ಆ ದೇವ್ರ ಬಲ್ಲ.
ಇವನವನ ಹುಚ್ಚುಗೌಡ ಬೇಸಿ ಸಿಗಿಸಿ ಹೋಗ್ಯಾನೋ ಮಾರಯ್ಯ. ಇವೆರಡು ಹೆಣ್ಣಿನ ನಡುವೆ ಆಸ್ತಿ ಆಸ್ತಿ ಅಂತ ಎಲ್ಲದ ಆಸ್ತಿ ಎಲ್ಲಿಂದ ತರ್ಲಿ? ಚಿನ್ನಿ, ಅದು ಗೌಡ್ರ ಊರ್ಗ್ ಹೋಗ್ಯಾರಲ್ಲ, ಬರ್ಲಿ, ಬಂದಿಂದ ಎಲ್ಲ ಸುದ್ದ ಮಾಡೇ ಬಿಡ್ತಾನಿ.
ಹಂಗ ಸುದ್ದಾಗಂಗಿಲ್ಲ ತಗೋರಿ ಅದ. ಹೌದು.
ಮತ್ತ ಹೆಂಗ ಸುದ್ದಾಕತಿ?
ಮತ್ತೈತಲ್ರಿ, ಎಳ್ಳು ಅರಿಶಿನ ಎಣ್ಣಿ ಹಚ್ಕೊಂಡು ಹರೇ ನೀರಾಗ ಎರ್ಕೊಂಡ್ರ ನಮ್ಮ ಎಲ್ಲ ಕಂಟಕ ದೂರಾಗಿ ನಮ್ಮ ಮೈಯಾಗಿರುವಂತ ಎಲ್ಲ ನೆಗೆಟಿವ್ ಎನರ್ಜಿ ಹೊರೆ ನೀರಾಗ ಹೊರ್ಕೊಂಡು ಹೋಗತ್ತಂತ.
ಹರ್ಕೊಂಡು ಹೋತು, ಹೋಗಿಂದ ಏನಾಕತಿ?
ಏ ಅಷ್ಟು ಗೊತ್ತಿಲ್ಲನ್ರಿ? ಹರ್ಕೊಂಡು ಹೋಗಿಂದ ನಮ್ ಎಲ್ಲ ಅಡೆತಡೆಯಾಗಿ ನಿಂತಿರುವಂತ ಕೆಲಸ ಪಟ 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 ಅಕ್ಕವಂತ. ಹ್ಞೂನ್ರಿ, ನಿಮ್ಮ ಆಸ್ತಿ ಪತ್ರನು ಎಲ್ಲ ಸರಳ ಆಕತ್ ನೋಡ್ರಿ ಬೇಕಾರೆ.
ಮೊದ್ಲ ಹೇಳ್ಬಾರ್ದ? ಹಂಗಾಗಿದ್ರ ಅವನವನ ಕರಿ ದಿನ ಬೆಳಗ್ ಹರೇದ್ರಾಗ ಹೋಗಿ ಹರೇ ನೀರಾಗ ಕುಂತು ಮೆಳಕಿನ ಹಾಯ್ತಿದ್ನಿ.
ಅದಕ್ಕ ಹೋಗೋಣ ನಡ್ರಿ. ಹೌದಪ್ಪ ಮಾರಾಯ, ನನಗಂದ್ರು ಸಾಕಾಗ್ಬಿಟ್ಟೈತಿ ಜೀವನ. ಹೋಗಾನು ಹೊಳ್ಯಾಗ ಎರ್ಕೊಂಡು ಮಸ್ತಾಗಿ ಊಟ ಮಾಡಿ ಬರೋಣಂತ.
ನೀವಿಬ್ರು ಹೋಗ್ಬರಿಲ್ಲ, ನಾನು ಇಲ್ಲೇ ಆರಾಮ ಮನ್ಯಾಗ ಇರ್ತಾನಿ.
ಇಲ್ಲೇ ಮನ್ಯಾಗ ಆರಾಮ್ ಇರ್ತಾನಂತ. ಕುಡದ ಮಕ್ಕೊಂಡ್ಬಿಡ ನೀವು ಕಟ್ಟಿ ಮ್ಯಾಗ. ನಡಿ ನಡಿ, ಬರೇ ಇದಾತ ನಿಂದ ವರ್ಷ ಪೂರ್ತಿ. ನಡಿ, ವರ್ಷಕ್ಕೊಂದಿನದಲ್ಲೇ ಹಬ್ಬ ಬರ್ತೈತಿ. ಹೊರೆ ನೀರಾಗ ಎರ್ಕೊಂಡು ನಿಂದೆಲ್ಲ ಕಂಟಕ ಕಳ್ಕೊಂಡು ಬರುವಂತಿ. ಅದ ಸೈ ಸರಳ ಹೇಳಿದ್ರ ಯಾಕ ಆಸಾಮಿ ಕೇಳಂಗ್ ಕಾಣಂಗಿಲ್ಲ ಇವ. ಹೇಳಿದ್ ಕೇಳಿಸ್ತೋ ಏನ ಬೇರೆ ರೀತಿನ ಹೇಳ್ಬೇಕ?
ಬ್ಯಾಡ ತಗೊಳ ಮಾರ್ಯಾಳ, ನೀ ಸಿಟ್ಟು ಮಾಡ್ಕೊಂಡ್ರ ಒಂದ್ ಈಟು ಚಂದ ಕಾಣಂಗಿಲ್ಲ. ಬರ್ತಾನ ತಗೋ, ನನಗೂ ನೀನು ಬಿಟ್ಟು ಒಬ್ನ ಏನು ಮಾಡ್ಲಿಲ್ಲ ಕುಂತು.
ಏನಂದಿ? ನಿನ್ನ ಬಿಟ್ಟ ಒಬ್ಬನ ಇರೋದಾಗಂಗಿಲ್ಲ ಅಂದ್ರ ನಮ್ಮಿಬ್ಬರನ್ನು ಲವ್ ಮಾಡಂಗಿಲ್ಲ ಅಂತ ಅರ್ಥ. ನಮ್ಮಿಬ್ಬರನ್ಯಾಗ ಯಾರನ್ನ ಒಬ್ಬರನ್ನ ಲವ್ ಮಾಡ್ತಾನ ಅಂತ ಅರ್ಥ. ಹಂಗಾರ ನನ್ನ ಮಾಡಿದ್ರೆ ನಿನ್ನ ಮಾಡಂಗಿಲ್ಲ, ನಿನ್ನ ಮಾಡಿದ್ರೆ ನನ್ನ ಮಾಡಂಗಿಲ್ಲ. ಹೂನಾ ತಂಗಿ, ನಮ್ಮಿಬ್ಬರದು ಹಣೆ ಬರ ಬಾಳ ಕೆಟ್ಟ ಬರ್ದಾನ್ ದೇವ್ರು. ಇಬ್ರು ಒಂದ ಕಾಲ ತಗೊಂಡು ಹುಟ್ಟಿದ್ರು ಪ್ರೀತಿ ಹಂಚುದ್ರಾಗ ಇದೆಂತ ತಾರತಮ್ಯ. ಇಬ್ಬರಿಗೆ ಸಮಾನಾಗಿ ಹಂಚಬೇಕಾಗಿದ್ದ ಪ್ರೀತಿ ಇವತ್ತ ಒಬ್ಬರ ಮೇಲೆ ಐತನ್ನು ರಹಸ್ಯ ಬಯಲಾತ ತಂಗಿ, ಬಯಲಾತ. ಓ ದುರ್ವಿಧಿಯೇ, ಇದಕ್ಕಾಗಿ ನನ್ನ ದೇಹದಲ್ಲಿ ಪ್ರಾಣವನ್ನಿಟ್ಟೆಯಾ ದೇವಾ.
ಒಗ ನಿಮ್ಮ ಅವರ ನಿಮ್ಮ ಪ್ರಾಣ ಅಂತ ಪ್ರಾಣ, ನನ್ನ ಪ್ರಾಣ ತಿನ್ನಾಕ ನಿಮ್ಮಪ್ಪ ನಿಮ್ಮನ್ನು ಹುಡ್ಸ್ಯಾನ.
ನಿಂದು ನಂದು ಇವ ಚಂದಿಲ್ಲ ಅಂದ್ರೂ ಇಷ್ಟೆಲ್ಲ ಇವನ ಸೇವಾ ಮಾಡಿ ಇವನ ಆಸ್ತಿ ಸಂಬಂಧ ಇವನ ಮಳ್ಳು ಮಾಡಿದ್ದು ಇವತ್ತಿಗೆ ವ್ಯರ್ಥ ಆತ, ವ್ಯರ್ಥ. ನಿಂದು ನಮಗ್ ದೊಡ್ಡ ಅನ್ಯಾಯ ಆತ. ಈ ಅನ್ಯಾಯಕ್ಕ ನ್ಯಾಯ ಕೊಡಾಕ ಈ ಊರಾಗ ಒಬ್ಬ ಒಬ್ಬ ಗಣಮಗ ಇಲ್ಲನ?
ಬಬ್ಬ ಬ ಬ ಬ ಬ ಬ ಬ ಬ ಬ.
ನಂದು ಗಣಮಗನ್ ಕೇಳಿ ನಾವ ಈ ಮುದುಕ್ ಬಂದಾನ.
ಏ ತಗಿಲೆ, ನೀ ಯಾವ ಊರ್ ಸೀಮ್ಯಾಗ ಹುಟ್ಟಿದ್ದಿ? ನಿಂದ ನಿನಗೆ ಗುರ್ತಿಲ್ಲ. ನಮ್ದೇನು ಗಂಡ ಹೆಂಡತಿ ಜಗಳ ಹರಿಯಕ್ ಬಂದಿದ್ದಿ? ತಗಿ ತಗಿ. ಬಬ್ಬ ಬ ಬ ಬ. ನಂದು ನಿಂದು ಯಾಕೆ ಹಿಂಗ ನನ್ನ ಜಲಮ ತಿಂದು ಜೀರ್ಗಿ ಹರ್ಯಾಕ್ ಕುಂತೀರಿ?
ನೀ ಮೊದ್ಲ ಯಾರನ್ನ ಲವ್ ಮಾಡ್ತೀಯ ಅಂತ ಹೇಳಿ ಹೆಸರು ಹೇಳು, ಆಮೇಲೆ ನೀನು ಕೂಡ ಮಾತಾಡ್ತೇವಿ. ನಮ್ಮಿಬ್ಬರನ್ಯಾಗ ಬಹಳ ನಿನ್ನ ಮನಸ್ಸಿಗೆ ಇಷ್ಟ ಆದವ್ರು ಯಾರಂತ ಹೇಳಿ ಇವತ್ತು ನೀ ಹೇಳಕಬೇಕ.
ನನಗಂತ್ರು ನೀವಿಬ್ರು ಇಷ್ಟ ಆದಿರಿ.
ನೀವ್ ಯಾಕೆ ಬಂದ್ರಿ?
ನಿಮ್ಮ ನಿಮ್ಮ ಬೊಂಬಾಯಿ ಅಂತ ಬಾಯಿಗೆ ಇಡೀ ಊರ್ ಮಂದಿ ಬರ್ತಾರ. ನೀವು ಮನಸ್ಸಿಗೆ ಬಹಳ ನೋವು ಮಾಡ್ಕೊಂಡು ಯಾರಾದ್ರೂ ಗಂಡ್ಮಕ್ಳು ಅದಿರ್ಯಾ ಅಂದ್ರಲ್ಲ, ಅದಕ್ಕೆ ನನ್ನ ಮನಸ್ಸು ಝಲ್ ಅಂದ ನೋವಾಗಿ ನಿಮ್ಮ ಕಷ್ಟ ಪರಿಹಾರ ಮಾಡ್ಬೇಕಂತ ಬಂದನಿ. ಏ ಮಂಗ್ಯನ ಮಗನ, ನೀನ್ ಎಟ್ಟಗೆ ಬಾಳೆ ಮಾಡ್ಕೊಂಡು ಹೋಗಿದ್ರ? ಹ, ನಿನ್ನ ಹೆಂಡತಿ ಯಾಕ ಹೊಳ್ಳ ಬಳ್ಳ ನಿನ್ನ ಜಗಳ ಹರಿಯಾಕ ಮಂದಿ ಕುಡಿಸ್ತಿದ್ಲು. ಹಂಗಲ್ಲೇ. ಏ ನಮ್ಮಿಬ್ರು ಗಂಡ ಹೆಂಡತಿ ವಿಷಯ ನಿನಗೆ ಯಾಕೆ ಬೇಕ? ಹೋಗೋಗ ಶಣೇದಿ. ನೋಡ್ತೀನಿ, ನೀವಿಬ್ರು ಅಂದ್ರ ನನಗ ಪಂಚಪ್ರಾಣ.
ನಿಜವಾಗ್ಲೂ ಖರೇನಾ?
ಆ?
ಹೇಳ್ರಿ ಇನ್ನೊಮ್ಮೆ.
ನೀವಿಬ್ರು ಅಂದ್ರ ನನಗ ಪಂಚಪ್ರಾಣ. ಲೇ ಗೊಬ್ಬ ಸೊಳೆ ಮಗನ, ನನ್ನ ಹೆಂಡ್ರಲೇ ಅವ್ರು. ನಿನ್ನ ಹೆಂಡ್ರ ಬಿಡೋ ತಿರ್ಕ. ಅಂದ್ರ ನಿನಗ ಹಿಂಗ ಅನ್ನು ಅಂತ ಡೈಲಾಗ್ ಹೇಳಿ ಕೊಡಾಕ್ ಕುಂತಿದ್ನಿ. ನೀ ಏನು ಹೇಳ್ಕೊಡ ಹರ್ಕತ್ತಿಲ್ಲ, ಒಟ್ಟು ಮುಚ್ಕೊಂಡು ಸುಮ್ಮನಾಗಿರು. ದೇವ್ರು ಭಾರಿ ಕಿಡಿಗೇಡಿಪ. ಕಡ್ಲಿದ್ದರ್ಗೆ ಹೊಲ್ಲಿರುದಿಲ್ಲ, ಹೊಲ್ಲಿದ್ದರ್ಗೆ ಕೊಡ್ಲಿರುದಿಲ್ಲ ಅಂತ. ಹಲ್ಲಿದ್ದಾಗ ಕಡ್ಲಿದ್ದಿದ್ದಿಲ್ಲ, ಈಗ ಕಡ್ಲೆದಾವು ಹಲ್ಲಿಲ್ಲ. ನನ್ನ ಜೀವನದಾಗಂತ್ರು ಹಲ್ಲೂ ಇಲ್ಲ, ಇತ್ತಾಗ ಕಡ್ಲಿನೂ ಇಲ್ಲ. ಬಬ್ಬ ಬಬ್ಬ ಬ. ಚಿನ್ನಿ, ನಾನು ನಿಮ್ಮಿಬ್ಬರನ್ನ ಮದುವೆಗಿದ್ದೆ, ಇಬ್ಬರನ್ಯಾಗ ಒಬ್ಬರನ್ನಲ್ಲ. ಸುಳ್ಳ ಜಗಳ ಮಾಡಿ ಟೈಮ್ನ ಎಷ್ಟು ಮಾಡಬೇಡ್ರಿ. ಹೋಗಿ ಎಲ್ಲ ಸಜ್ಜಾಗಿ ಬರ್ರಿ, ಹೊಳಿಗೆ ಎರ್ಕೊಳಕ ಹೋಗುನು.
ಖರೆ ಏನ್ರಿ? ನಿಜವಾಗ್ಲೂ?
ಖರೇನ, ನಿಜವಾಗ್ಲು. ಹೋಗಿ ದೌಡ ಸಜ್ಜಾಗಿ ಬರ್ರಿ.
ಅಂದು ನಡಿ ಬಾ ನಿಂದು.
ಈ ಎರಡು ಮಂದಿ ಹೆಂಡ್ರ ನಡುವ ಜಲಮ ಹಿಂಡಿ ಹಿಪ್ಪಿ ಆಗೈತ್ ನೋಡು. ನಿಮಗೇನ ಆರತಿ ಮಾಡಿ ಕಳ್ಸ್ಬೇಕನಪ್ಪ, ಇಲ್ಲ ಯಾಕೆ ನಿಂತೀರಿ? ಏ ಒಬ್ಬೊಬ್ರ ಎಲ್ಲಿ ಹೋಗುದು? ಎಲ್ಲಾರು ಕೂಡಿ ಕಂಪನಿ ಮಸ್ತ್ ಆಕತಿ, ನಡಿ ಬಾ. ಕಂಪನಿನ ನೀವೆಲ್ಲಿ ಹೊಂಟೀರಿ? ಗೊತ್ತಿಲ್ಲನ? ಎಲ್ಲಾರು ಹೆಣ್ಮಕ್ಳು ಗಂಡ್ಮಕ್ಳು ಸೇರಿ ಹೊಂಟಾರ, ಹೊಳಿಗೆ ಎರ್ಕೊಂಡು ಅಲ್ಲೇ ಮಸ್ತಾಗೆ ಉಂಡು ಬರೋದು. ಎಲ್ಲಾರು ಹೆಣ್ಮಕ್ಳು ಮಾತಾಡ್ಕೊಂಡ ಹೊಂಟಾರ. ಹೂನೆ ತಿರ್ಕಪ್ಪ.
ದೌಡ್ ನಡಿ, ಹೆಣ್ಮಕ್ಳು ಬುತ್ತಿ ಕಟ್ಕೊಂಡು ಬರೋಕ್ಕಿಂತ ಮುಂಚೆ ಒಟ್ಟು ಎಣ್ಣೆ ಹೊಡೆದು ಚಾರ್ಜ್ ಆಗುನ. ಬಲ್ಲ ಮಕ್ಕಳ ನೀವು ಎಣ್ಣೆ ಪಾಟಿ ಇಟ್ಟಿರನ?
ಏನಾಯ್ತು ಬಿಡ್ಲಿ ಅವನ ಜೀವನದಾಗ. ಹಾ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ. ಇರೋದ್ರಾಗ ಒಟ್ಟು ಕೊಡೋದು, ಬಿದ್ದು ಎದ್ದು ಮಜಾ ಮಾಡಿ ಹೋಗ್ಬೇಕಪ್ಪ.
ಅಷ್ಟಪ್ಪ.
ಬಬ್ಬ ಬಬ್ಬ ಬ.
ಬಬ್ಬ ಬ ಬ ಬ.
ಎಲ್ಲಿದೆಯೋ?
ಬಂದೆ ಸಾಬ್ಜಿ.
ನೋಡು, ನಾನು ಹೇಳೋದನ್ನ ಗಮನ ಇಟ್ಟು ಕೇಳು. ನನ್ನ ಹೆಂಡತಿಗೆ ನನ್ನ ಮೇಲೆ ಸ್ವಲ್ಪ ಡೌಟ್ ಬಂದಿದೆ, ಅದಕ್ಕೆ ಅವಳನ್ನ ಮನಾಲಿಗೆ ಕರ್ಕೊಂಡು ಹೋಗ್ತಿದ್ದೀನಿ.
ಭಾರಿ ಆತಲ್ರಿ ಸಾಬ್ಜಿ.
ಏನ್ ಭಾರಿನೋ ಏನೋ, ಹೆಂಡತಿ ಮಕ್ಕಳ ಜೊತೆಗೆ ಸುತ್ತಾಡೋದು ಅಂದ್ರೆ ಭಾರಿ ಕಷ್ಟನೇ. ಅದಿರ್ಲಿ, ನಾನ್ ಬರೋದಕ್ಕೆ 12 ದಿನ ಆಗುತ್ತೆ.
12 ದಿನನಾ?
ಹಾ, ಮತ್ತೆ ಮನಾಲಿ ಏನು ಇಲ್ಲೇ ಪಕ್ಕಕ್ಕಿದೆಯಾ?
ಹಾ ಓಕೆ ಸಾಬ್ಜಿ, ಇವಾಗ ನಾನೇನ್ ಮಾಡ್ಬೇಕು?
ನೋಡು, ಸೋನಲ್ಗೆ ನನ್ನ ಆಫೀಸ್ ಕೆಲ್ಸದ ಮೇಲೆ 10 ದಿನ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ.
ನೀನು ಕೂಡ ಹಾಗೆ ಹೇಳಬೇಕು.
ಹಾಗೆ ನಾನಿಲ್ದೆ ಇರುವಾಗ ಅವಳನ್ನ ಯಾರು ಭೇಟಿ ಮಾಡಬಾರ್ದು, ಅವಳು ಯಾರ ಜೊತೆನೂ ಮಾತಾಡಬಾರ್ದು. ಹಾಗೆ ನೀನು ಅವಳಿಗೆ ಕಾವಲಾಗಿರ್ಬೇಕು.
ಅದೆಲ್ಲ ಓಕೆ ಸಾಬ್ಜಿ, ಆದ್ರೆ ಮೇಡಮ್ ಏನ್ರಿ ಗುರ್ರಂತಾಳೆ?
ಅವಳಿಗೊಂಚೂರು ಕೊಬ್ಬು ಜಾಸ್ತಿ, ಇನ್ನೊಂದ್ ಸ್ವಲ್ಪ ದಿನ ಎಲ್ಲ ಕೊಬ್ಬು ಇಳಿದು ಹೋಗುತ್ತೆ. ಅವಳು ಇಲ್ಲಿಂದ ಹೊರಗಡೆ ಹೋಗದೆ ಇರುವಾಗೆ ನೋಡ್ಕೋ. ಜೊತೆಗೆ ಅವಳು ಯಾರನ್ನು ಭೇಟಿ ಆಗಿರ್ಬಾರ್ದು, ಆ ಥರ ನೋಡ್ಕೋ.
ಎಲ್ಲ ಓಕೆ ಸಾಬ್ಜಿ, ನನಗೂ ಒಂಚೂರು.
ಗೊತ್ತಾಯ್ತು ಬಿಡು, ದುಡ್ಡು ತಾನೇ ಬೇಕು. ಕೊಟ್ಟು ಹೋಗ್ತೀನಿ. ಹೇಳಿದ ಕೆಲ್ಸ ಸರಿಯಾಗಬೇಕು, ಇಲ್ದೇ ಇದ್ರೆ ಗೊತ್ತಲ್ಲ.
ಅರೇ ಸಾಬ್ಜಿ, ಇಮಾನ್ದಾರಿಗೆ ಇನ್ನೊಂದು ಸಮಾನವಾದ ಪದ ಅಂದ್ರೆ ನಾನೇ ಅದು.
ಸರಿ ಸರಿ, ನಾನಿನ್ನು ಹೋಗ್ ಬರ್ತೀನಿ.
ಅರೇ ಸಾಬ್ಜಿ, ಮೇಡಮ್ಗೆ ಒಂಚೂರು ಭೇಟಿಯಾಗಿ ಹೋಗಿ.
ಏ ಬೇಡ ಕಣೋ, ಭೇಟಿ ಆದ್ರೆ ಪ್ರೀತಮ್ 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 ಅಂತ ನನ್ಗೆ ಅಂಟ್ಕೊಂಡೇ ಕೂತ್ಕೋತಾಳೆ.
ನೀವು ಅಂಟಿಸ್ಕೊಂಡಿದ್ದಕ್ಕೆ ತಾನೇ ಅವಳು ಅಂಟ್ಕೊಳ್ಳೋದು.
ಏನಂದೆ?
ಸಾಬ್ಜಿ, ನಾನೇನು ಅನ್ಲಿಲ್ಲಪ್ಪ, ನಿಮ್ಮ ಮ್ಯಾಟರು ನಮ್ಗೆ ಯಾಕೆ ಬೇಕು ಅಂದೆ.
ಅವಳನ್ನೇನು ಭೇಟಿ ಆಗೋದಿಲ್ಲ, ಇನ್ನೂ ಮಲಗಿರ್ಬೋದು. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಬಂದ ತಕ್ಷಣನೇ ಆ ಟೇಬಲ್ ಮೇಲೆ ಒಂದು ಲೆಟರ್ ಇಟ್ಟಿದ್ದೀನಿ, ಅದನ್ನ ಓದೋದಕ್ಕೆ ಹೇಳ್ಬಿಡು ಮೇಡಮ್ಗೆ.
ಓಕೆ ಸಾಬ್ಜಿ. ಈ ಮೇಡಮ್ 12 ದಿನ ಇನ್ನು ನನ್ನ ಕೈಯಲ್ಲಿ. ನನಗೆ ಬರೋ ಸಿಟ್ಟಿಗೆ ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಅನ್ಸುತ್ತೆ. ಇರ್ಲಿ ಇರ್ಲಿ, ಸಬ್ರ ಕಾ ಫಲ್ ಮೀಠಾ ಹೋತಾ ಹೇ ಅಂತಾರಲ್ಲ, ಆದಷ್ಟು ಬೇಗನೆ ನಮ್ಮ ಸಾಬ್ಜಿ ಇವಳಿಗೆ ಒಂದು ಗತಿ ಕಾಣಿಸ್ತಾರೆ. ಆಮೇಲೆ ನಾನು ಎರಡು ಗತಿ ಕಾಣಿಸ್ತೀನಿ. ಮಲ್ಕೊಂಡಿರೋದು ನೋಡು, ಎಲಿಜಬೆತ್ ರಾಣಿ ಥರ. ನನ್ನನ್ನೇ ನಾಯಿ ಅಂತೀಯಲ್ಲ. ಇನ್ನೊಂದು ಸ್ವಲ್ಪ ದಿನ ನಿನ್ನ ಗತಿ ಅಧೋ ಗತಿ, ನಾ ಘರ್ಕ ನಾ ಘಾಟಕ.
ಛೀ, ಹಾಳಾದವನು ಇಣಕಿ ಇಣಕಿ ನೋಡ್ತಾನೆ. ಮೊದ್ಲು ಪ್ರೀತಮ್ಗೆ ಹೇಳಿ ಇವನನ್ನ ಈ ಕೆಲಸದಿಂದ ತೆಗೆದು ಹಾಕಿಸ್ಬೇಕು. ಓಯ್, ಎಲ್ಲಿ ಹೋಗ್ತಿದೀಯಾ?
ಮಹಾರಾಣಿ ಎದ್ದು ಬಿಟ್ಲು ಅನ್ಸುತ್ತೆ. ಮೇಡಮ್, ಅದು ನನಗೆ ಹೊರಗಡೆ ಸ್ವಲ್ಪ ಕೆಲಸ ಇತ್ತು.
ಹೊರಗಡೆ ಕೆಲಸ ಆಮೇಲೆ ಮಾಡುವಿ ಅಂತೆ, ಹೋಗು, ನನಗೋಸ್ಕರ ಗ್ರೀನ್ ಟೀ ತಗೊಂಡ್ ಬಾ.
ಆಯ್ತು ಮೇಡಮ್, ಕುಡಿ ಕುಡಿ ಗ್ರೀನ್ ಟೀನ. ಇನ್ನೊಂದು ಸ್ವಲ್ಪ ದಿನ ಆಮೇಲೆ ವಿಷ ಕುಡಿಬೇಕಾಗುತ್ತೆ.
ಹಾಳಾದವನ್ ದೃಷ್ಟಿನೇ ಒಂಚೂರು ಸರಿಯಾಗಿಲ್ಲ. ಇಷ್ಟೊತ್ತಿಗಾಗ್ಲೇ ಪ್ರೀತಮ್ ಬಂದು ನನ್ನನ್ನ ಎಬ್ಬಿಸ್ತಾ ಇದ್ರು, ಇವತ್ತ್ಯಾಕ್ ಬರ್ಲಿಲ್ಲ? ಅವರಪ್ಪ ಯಾವ್ದಾದ್ರೂ ಕೆಲಸ ಹೇಳ್ತಾನೆ ಇರ್ತಾನೆ. ಥು, ಮುದುಕನಿಗೆ ಬೇರೆ ಕೆಲಸ ಇಲ್ಲ ಅಂತ ಅನ್ಸುತ್ತೆ. ಮದ್ವೆ ಒಂದಾಗ್ಲಿ, ಆಮೇಲೆ ಇದೆ ಅವನಿಗೆ.
Madam, green tea.
ಅಂದಾಗೆ ನಿಮ್ ಸಾಬ್ಜಿ ಏನಾದ್ರೂ ಬಂದಿದ್ರಾ?
ಹಾ, ಅವಾಗ್ಲೇ ಬಂದಿದ್ರಲ್ಲ ಪ್ರೀತಮ್ ಸಾಬ್ಜಿ. ಬಂದ್ಬಿಟ್ಟು ಸ್ವಲ್ಪ ಹೊತ್ತಿದ್ರು, ಆಮೇಲೆ ಹೋದ್ರು.
ಹೌದಾ? ಹಾಗಿದ್ರೆ ನನ್ನನ್ನು ಯಾಕೆ ಎಬ್ಸಿಲ್ಲ?
ಏನೋ ಗೊತ್ತಿಲ್ಲ ಮೇಡಮ್, ನಿಮ್ಗೋಸ್ಕರ ಬಹಳ ತಲೆ ಕೆಡಿಸ್ಕೊಂಡಿದ್ರು.
ಹೌದಾ? ಮತ್ತೇನ್ ಹೇಳಿದ್ರು?
ಏನೂ ಇಲ್ಲ ಮೇಡಮ್, ಸೋನಲ್ ಮೇಡಮ್ ಮಲಗಿದ್ದಾರೆ, ಎದ್ದ ತಕ್ಷಣ ಆ ಟೇಬಲ್ ಮೇಲೆ ಒಂದು ಲೆಟರ್ ಇದೆ, ಅದನ್ನ ಓದೋದಕ್ಕೆ ಹೇಳ್ಬಿಡು ಅಂತ ಅಂದ್ರು.
ಲೆಟರ್ ಬರ್ದಿದಾರಾ?
ನಿಮ್ಮ ರೂಮಲ್ಲಿ ಟೇಬಲ್ ಮೇಲೆ ಒಂದು ಲೆಟರ್ ಇದೆ, ಅದನ್ನ ಸಾಬ್ಜಿನೇ ಬರೆದಿಟ್ರು.
ಓ ಹೌದಾ, ಸರಿ, ನೀನ್ ಹೋಗು ಹಾಗಿದ್ರೆ.
Okay madam.
Preetham ನನಗೆ ಯಾಕೆ ಲೆಟರ್ ಬರೆದ್ರು? ದಿನ ಬೆಳಗ್ಗೆ ಬಂದು ಎಬ್ಸೋರು ಇವತ್ತು ಯಾಕೆ ಎಬ್ಸ್ಲಿಲ್ಲ? ಲೆಟರ್ನಲ್ಲಿ ಏನಿದೆ? ಲೆಟರ್ ಬರೆಯೋ ಅವಶ್ಯಕತೆ ಏನಿತ್ತು? ಫೋನಲ್ಲಿ ಮಾತಾಡ್ಬೋದಿತ್ತಲ್ವಾ? ಮೊದಲು ಲೆಟರ್ನಲ್ಲಿ ಏನಿದೆ ಅಂತ ಓದ್ತೀನಿ.